ಹುಣಸೂರು ಪೊಲೀಸರಿಂದ ರಸ್ತೆ ಸುರಕ್ಷಾ ಸಪ್ತಾಹ ಆಚರಣೆ ಬೈಕ್ ಜಾಥಾ ಮೂಲಕ ಜಾಗೃತಿಯನ್ನ ಮೂಡಿಸಿದರು. ಹುಣಸೂರಿನಲ್ಲಿ ಖಾಕಿ ಪಡೆಯಿಂದ ರಸ್ತೆ ಸುರಕ್ಷಾ ಸಪ್ತಾಹ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಬೈಕ್ ಜಾಥಾ ಮೂಲಕ ಮೆರವಣಿಗೆಯಲ್ಲಿ ತೆರಳಿದ ನೂರಾರು ಪೊಲೀಸರು ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತೆ ಬಗ್ಗೆ ಪಾಲಿಸಬೇಕಾದ ನಿಯಮಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಿದರು. ಸಂವಿಧಾನ ವೃತ್ತದ ಬಳಿ ಡಿವೈಎಸ್ಪಿ ಗೋಪಾಲಕೃಷ್ಣ ಅವರು ಹಸಿರು ನಿಶಾನೆ ತೋರುವ ಮೂಲಕ ಜಾಥಾಗೆ ಚಾಲನೆ ನೀಡಿದರು. ಬಜಾರ್ ರಸ್ತೆ, ಗೋಕುಲಂ ರಸ್ತೆ, ಕಿರಿಜಾಜಿ ರಸ್ತೆ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ ಜಾಥಾ ಸಾರ್ವಜನಿಕರಿಗೆ ಮೈಕ್ ಮೂಲಕ ಸಂಚಾರಿ ನಿಯಮಗಳ ಪಾಲಿಸುವ ಬಗ್ಗೆ ಅರಿವನ್ನು ಮೂಡಿಸಿದರು. ಹೆಲ್ಮೆಟ್ ಧರಿಸಿ ವಾಹನವನ್ನು ಚಲಾಯಿಸಬೇಕು, ವಾಹನ ಸಂಚಾರದ ವೇಳೆ ಮೊಬೈಲ್ ಬಳಕೆ ಮಾಡಬಾರದು, ಟ್ರಿಪಲ್ ರೈಡ್ ಮಾಡಬಾರದು ಸೇರಿದಂತೆ ಇನ್ನಿತರ ನಿಯಮಗಳನ್ನು ಪಾಲಿಸುವಂತೆ ಸಾರ್ವಜನಿಕರಿಗೆ ಮನವಿಯನ್ನ ಮಾಡಿದರು. ಹುಣಸೂರು ಪೊಲೀಸರಿಗೆ ಜಾಗೃತಿ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ಕೂಡ ಸಾಥ್ ನೀಡಿದರು.
ಟೂ ಲೈನ್, ಟೂ ಲೈನ್ ಮಾಡಿ, ಎರಡು ಲೈನ್ ಮಾಡಿ.
ಕುಂತ್ಕೊಬಿಡಿ ಸರ್, ಆಯ್ತದ?
ಮುಂದೆ ಹೋಗಿ, ಮುಂದೆ ಹೋಗಿ.
ಸರಿ ಜಾಗ, ಸರಿ ಜಾಗ, ಸೈಡ್ ಜಾಗ ಅಂತ ಮುಂದೆ ಬರುತ್ತೆ.
ಮುಂದೆ ಮುಂದೆ ಹೋಗ್ತೀನಿ, ಮುಂದೆ ಹೋಗ್ತೀನಿ.
ದಯವಿಟ್ಟು ದ್ವಿಚಕ್ರ ವಾಹನಗಳು ಸವಾರಿ ಮಾಡುವ ಸಮಯದಲ್ಲಿ ಹೆಲ್ಮೆಟ್ ಧರಿಸಿಕೊಂಡು ವಾಹನ ಚಾಲನೆ ಮಾಡಬೇಕಾಗಿ ಸಾರ್ವಜನಿಕ ವಾಹನ ರಸೀದಿ ನಿಮ್ಮ ಮನೆಯ ಬಾಗಿಲಿಗೆ ಬರುವುದು. ನೀವು ದ್ವಿಚಕ್ರ ವಾಹನ ಚಲಾವಣೆ ಮಾಡುವ ಸಮಯದಲ್ಲಿ ಹೆಲ್ಮೆಟ್ ಧರಿಸದಿದ್ದರೆ.
ಸಾಕು.
ಸರ್, ಹಾಕಿ ಹಾಕಿ. ನಾನು ಮೂವ್ ಮಾಡಬೇಕು ಸರ್. ಚಾಲನೆ ಕೊಡ್ಲಿರಿ ಸರ್. ಏನು?
ಮೂರು ಜನ ಸವಾರಿ ಮಾಡುವುದು, ವಾಹನ ಚಲಾವಣೆ ಮಾಡುವ ಸಮಯದಲ್ಲಿ ಮೊಬೈಲ್ನಲ್ಲಿ ಮಾತನಾಡುವುದು ಮಾಡಬಾರದು. ಮಾಡಿದರೂ ಸಹ.